ಕೇಳಾಕ ಕುಂತವರಲ್ಲಿ ಇರ್ತದೆ. ಹೇಳುವವರ ಮನಸ್ಸು ಅದಕ್ಕಿಂತ ಪವಿತ್ರ ಇರ್ ಇರಬೇಕು. ಕೇಳೋರು ಸ್ವಚ್ಛ ಮನಸ್ಸಿನಿಂದ ಕೂತರು ಅಂತ ಅನ್ಕೊಳ್ಳಿ, ಆದರೆ ಹೇಳೋರ ಮನಸ್ಸು ಸ್ವಚ್ಛ ಬೇಕಲ್ಲ. ಇಲ್ಲಿ ನಾನೇನಾರ ಒಂದು ದುರಾಶೆಗಳನ್ನು ಆಶೆಗಳನ್ನು ಇಟ್ಕೊಂಡು ಬಂದು ನಾನಾ ಕೂತು ಹೇಳಾಕತ್ತಿದರೆ ನಿಮಗೆಲ್ಲಿ ಸಮಾಧಾನ ಆಗ್ತದೆ? ಅದಕ್ಕಿಲ್ಲೇ ನಿರಾಭಾರಿ. ಏನು ಮನುಷ್ಯನಿಗೆ ಅಪೇಕ್ಷೆ ಇಲ್ಲದ ಜೀವನವನ್ನು ಸಾಗಿಸುವಂಥ ಜೀವಗಳು ಯಾವುವು ಹೇಳಿ ನೋಡೋಣ. ಯಾವುದಕ್ಕೂ ಏನೂ ಅಪೇಕ್ಷೆ ಪಡೋದಿಲ್ಲ ಜೀವ. ಎಲ್ಲದಕ್ಕೂ ಜೀವ ಇಲ್ಲ. ಎಷ್ಟು ಪ್ರಾಣಿಗಳಿಗೆ ಜೀವದೆ, ಪಕ್ಷಿಗಳಿಗೆ ಜೀವ ಅದ, ಮನುಷ್ಯನಿಗೂ ಜೀವ ಅದ. ಇರಿಬಿ ಎಂಬತ್ತ ನಾಲ್ಕು ಕೋಟಿ ಜೀವರಾಶಿ ಒಳಗೆ ಯಾರನ್ನ ಹೆಚ್ಚಿಗೆ ಬಹಳ ವರ್ಣನ ಮಾಡ್ತಾ ಬಂದಿದ್ದಾರೆ ಶರಣರ ಶರಣರು ಮನುಷ್ಯನನ್ನ ವರ್ಣಿಸ್ತಾ ಬಂದಿದ್ದಾರೆ. ಮಾನವರು ಬಹಳ ಶ್ರೇಷ್ಠ ಅಂತ ಎಲ್ಲ ಪುರಾಣಗಳು, ಶಾಸ್ತ್ರಗಳು, ಕೀರ್ತನ ಇವತ್ತರಲ್ಲೆಲ್ಲ ಹೇಳುತ್ತಾರೆ. ಎಲ್ಲ ಪೂಜ್ಯರು, ಸಂತರು, ಶರಣರು ಹೇಳುತ್ತಾರೆ. ಎಲ್ಲ ಗ್ರಂಥಗಳನ್ನ ಯಾರಿಗೆ ಓದಾಕಿ ಓದಿ ಹೇಳ್ತಾರೆ ಹೇಳಿ ತಾವೆಲ್ಲ ಹೇಳಿ ನೋಡೋಣ. ಬರೇ ಮಾನವರಿಗೆ ಎಷ್ಟು ಗ್ರಂಥಗಳನ್ನು ಬರೆದರು ಋಷಿ ಮುನಿಗಳೆಲ್ಲ ಬರೆದರು. ಏನ ದನ ಕಟ್ಟಿ ದನದ ಕೋಲೆದಾಗ ಯಾರು ಹೇಳ್ಯಾರೆ? ಮನುಷ್ಯನಲ್ಲೇ ಆಶೆಗಳ ಭಾಳ, ಅದಕ್ಕೆ ಆಶೆಗಳನ್ನು ಮಿತಿ ಮೀರಿ ಹೋಗಬಾರ್ದನ್ನೋ ಉದ್ದೇಶಕ್ಕೆ ನಾವಿವನ್ನ ಒಂದಿಷ್ಟು ಓದೋದು. ಓದೋದಂದ್ರೆ ಹೆಂಗೆ ಓದೋದು ಹೇಳಿ? ಯಾವುದಕ್ಕೆ ನಮಗೆ ಯಾವುದರ ಮೇಲೆ ಬಹಳ ಪ್ರೇಮ ಇರ್ತದೆ? ಹೂವಿನ ಮೇಲೆ ಪ್ರೇಮ ಅದ, ಆ ಬಳಿಕ ಒಂದಿಷ್ಟು ವಸ್ತುಗಳ ಮೇಲೆ ಪ್ರೇಮ ಅದ, ಒಂದಿಷ್ಟು ಗಳಿಕೆ ಮೇಲೆ ಪ್ರೇಮ ಅದ. ಪ್ರೇಮ ಅನ್ನೋದು ಇರಲಿ, ಯಾವುದು ಶಾಶ್ವತದ ಅಂತ ತಿಳಿದ ಮನುಷ್ಯ ಒಂದಿಷ್ಟು ದಿನ ನಾವು ಇರೋದಿಲ್ಲ. ಎಷ್ಟು ದಿನ ಇರ್ತೀವಿ ಅನ್ನೋದು ಮಹತ್ವದಲ್ಲ, ನೂರು ವರ್ಷ ಇರೋದು ಮಹತ್ವದಲ್ಲ, ನಾವು ಹೆಂಗಿರ್ಬೇಕನ್ನೋದು ಬಹಳ ಮಹತ್ವದ್ದು. ಬಹಳ ದೊಡ್ಡ ಮನುಷ್ಯದಾನ, ಶ್ರೀಮಂತದಾನ, ಬಹಳ ಬಡವದಾನ ಅನ್ನೋದು ಮಹತ್ವದಲ್ಲ, ಮಾನವೀಯತೆ ಬಹಳ ಮಹತ್ವದಲ್ಲೇ. ಅದಕ್ಕಿಲ್ಲೇ ಹೂವಿನಲ್ಲೇ ಒಳ್ಳೆಯ ಗುಣ ಅದ ಅಂತ ಹೂವಿಗಿನ ಮೇಲೆ ಅಷ್ಟೆಲ್ಲರದು ಪ್ರೇಮ. ಹೂವಿಗೆ ಮಾನವೀಯತೆ ಅದ. ಅರಳಿತು ಅಂದ್ರೆ ದೇವನ ತಲೆ ಮೇಲೆ ಹೋಗ ಕೂಡುತ್ತದ. ನಾವು ಹುಟ್ಟಿದೀವಿ ಅಂದ್ರೆ ಎಲ್ಲಿ ಕೂತೀವಿ?
ಹೂವು ಹುಟ್ಟಿತು, ಮೊಗ್ಗೆ ಆಯಿತು, ಅರಳಿತು, ಅರಳಿದ ತಕ್ಷಣ ದೇವನ ತಲೆ ಮೇಲೆ ಹೋಗಿ ಕೂತಿತು. ಹಾಗೆ ನಾವೊಂದಿಷ್ಟು ಹುಟ್ಟಿದೀವಿ ಅಂದ ಬಳಿಕ ಒಂದಿಷ್ಟು ಸಾಯು ಸಂದಿಗರ ಯಾಕಾಗವಲ್ಲದಕ್ಕೆ ಭಗವಂತನ ಚಿಂತನೆಯನ್ನು ಮಾಡಬೇಕು. ಇಲ್ಲ ಒಂದಿಷ್ಟು ಏನಾರ ಒಳ್ಳೆಯ ಕೆಲಸಗಳನ್ನು ಮಾಡೋದು. ಎಲ್ಲಿ ನೋಡಿ, ಒಂದು ದಿನ ಒಂದು ಕಾಡ ಕಗ್ಗಲ್ಲ ಕಲ್ಲು ನೋಡಿರಿ, ಒಂದು ಕಲ್ಲು ಇಲ್ಲಿ ಏನದ, ದಿಗಂಬರೇಶ್ವರ ದೇವಸ್ಥಾನದ ಒಳಗೆ ಗರ್ಭ ಗುಡಿ ಒಳಗೆ ಏನದ ಹೇಳಿ ನೋಡೋಣ. ಎಷ್ಟು ಮಜಾದ ಒಂದಿಷ್ಟಿಂಥವನ್ನ ನಾವು ತಿಳ್ಕೊಂಡಿವಿ ಅಂದ್ರೆ ನಮ್ಮ ಜೀವನ ಇಷ್ಟು ಪಾವನ ಆಗ್ತದ. ಎಲ್ಲಿ ಜಗಳಿಲ್ಲ, ದ್ವೇಷ ಇಲ್ಲ, ಅಸೂಯೆಗಳಿಲ್ಲ, ತಾಪಗಳಿಲ್ಲ ಅಂದ ಬಳಿಕ ನಾವು ಹೆಂಗೆ ಬದುಕೋದನ್ನ ಅರ್ಥಿಸಿಕೋಬೇಕು. ಬರೇ ಒಬ್ಬ ಶಿಲ್ಪಿ ಒಂದು ಕಾಡ ಕಗ್ಗಲ್ಲನ್ನು ನೋಡಿದ, ಅದು ಅವನ ಕೈಯಾಗ ಒಂದು ಕಲ್ಲ ಸಿಕ್ಕ ಬಳಕ ಮೂರ್ತಿ ಆಗಿ ಹೋಯಿತು. ದೇವಸ್ಥಾನಕ್ಕೆ ಹೋಗಿ ಒಂದು ಕಲ್ಲ ಮೂರ್ತಿ ಆಯಿತು. ನಾವು ಸಾಯಿ ಮಠ ಹೋದ್ರೂ ಮೂರ್ತಿ ಆಗೋದಿಲ್ಲ ದೇವರಿಗೆ. ಆಗ್ತೀವೇನು ಹೇಳಿ? ಬರೇ ಒಂದು ಕಲ್ಲು ದೇವಸ್ಥಾನದಕ್ಕೆ ಹೋದ ದೇವಸ್ಥಾನಕ್ಕೆ ಹೋಯಿತು, ಮೂರ್ತಿ ಆಯಿತು. ಒಂದು ಕ್ಷಣ ಅದು ಶಿಲ್ಪಿ ಶಿಲೆಯನ್ನ ಮಾಡಿದ. ನಾವು ದಿವಸ ದೇವಸ್ಥಾನಕ್ಕೆ ಹೋದ್ರು, ಸಾಯಿ ಮಠ ದೇವಸ್ಥಾನಕ್ಕೆ ಹೋದ್ರು ಏನಾರ ಮೂರ್ತಿ ಆಗಕ್ಕೆ ಬರ್ಲೇವೇನು? ಬರೇ ದ್ವೇಷ ಬಿಡೋದಿಲ್ಲ, ಅಸೂಯೆಗಳ ಬಿಡೋದಿಲ್ಲ, ಕೀಳವಾದ.